Hello friends, welcome to our channel. ಬರ್ರಿ, ನಾವಿವತ್ತು ಇಡ್ಲಿ ಮಾಡೋಣ. ನಿನ್ನೆ ದಿನನಾಗಲೇ ಹಿಟ್ಟನ್ನು ನೆನೆಸಿಟ್ಟಿದ್ದೆ, ರೆಡಿ ಮಾಡಿಟ್ಟಿದ್ದೆ. ನೋಡ್ರಿ, ಇವತ್ತೆಷ್ಟು ಚಂದ ಉಬ್ಬೈತಿ ಹಿಟ್ಟು. 4 ಗ್ಲಾಸ್ ರವಕ್ಕೆ 1 ಗ್ಲಾಸ್ ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಒಂದು ಬೂಸಿಯಷ್ಟು ಚುರುಮರಿನ ನೆನೆಸಿಟ್ಟು ಉದ್ದಿನಬೇಳೆ ಜೊತೆಗೆ ನಾನು ಹಾಕ್ಕೊಂಡಿದ್ದೆ. ಚುರುಮರಿ ಹಾಕೋದ್ರಿಂದ ಮಸ್ತ್ ಆಗ್ತಾವೆ ನೋಡ್ರಿ ಇಡ್ಲಿ, ಬೆಳ್ಳಕ್ಕವು. ಹಾಗಾಗಿ ನಾನು ಅವಾಗಲಿಂದ ಅದನ್ನೇ ಫಾಲೋ ಮಾಡಕತ್ತೇನೆ. ಒಟ್ಟು ಚುರುಮರಿನ ಹಾಕ್ತೀನಿ ಜಾಸ್ತಿ. ಈಗ ನೋಡ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆಂದಾಗ ಕಲಸೋಣ. ಚಂದ ಉಬ್ಬಿತ್ತು ನೋಡ್ರಿ ಹಿಟ್ಟು. ಉಬ್ಬಿದ್ರೆ ಇಡ್ಲಿ ಸ್ಮೂತಾಗಿ ಚಂದ ಬರ್ತಾವು. ಉಬ್ಲಿಲ್ಲ ಅಂದ್ರೆ ಸರಿಯಾಗಲ್ಲ ನೋಡ್ರಿ, ಗಟ್ಟಿ ಗಟ್ಟಿ ಆಕ್ಕವು ಇಡ್ಲಿ. ಹಾಗಾಗಿ ಇಡ್ಲಿ ಮಾಡೋಕೆ ಹಿಟ್ಟು ಮಾಡೋದೇ ಮೇನ್ ಆಗಿರುತ್ತೆ. ಈಗ ನೆಕ್ಸ್ಟು ಎಲ್ಲ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆಯನ್ನು ಸವರಿ, ಪ್ಲಾಸ್ಟಿಕ್ ಬಳಸಬಾರ್ದಂತ, ಹಾಗಾಗಿ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಬೇಕು. ಪ್ಲಾಸ್ಟಿಕ್ ಹಾಕೋದು ಬೇಡ. ಬಟ್ಟೆ ಇದ್ದರೆ ಬಟ್ಟೆ ಹಾಕ್ಬೋದು, ಇಲ್ಲ ಸ್ವಲ್ಪ ಎಣ್ಣೆ ಸವರಿ ತಿಕ್ಕಕ್ಕೆ ನಮ್ಗೆ ತ್ರಾಸಾದ್ರೂ ಚಿಂತಿಲ್ಲ. ಪ್ಲೇಟ್ನಾಗ ಹಾಕೋದೇ ಒಳ್ಳೇದು ನೋಡಿರಿ ಇಡ್ಲಿನ. ಹಾಗಾಗಿ ಪ್ಲೇಟಲ್ಲಿ ಇಡ್ಲಿನ ಹಾಕೊಂಬಿಡೋಣ. ಕೆಲವೊಬ್ರು ಏನು ಮಾಡ್ತಿರ್ತಾರೆ, ಅದ್ರ ಮೇಲೆ ಪ್ಲಾಸ್ಟಿಕ್ ಹಾಕ್ತಿರ್ತಾರೆ, ಬಟ್ಟೆ ಹಾಕ್ತಿರ್ತಾರೆ. ಬಟ್ಟೆ ಹಾಕಿದ್ರೆ ಪರವಾಗಿಲ್ಲ, ಪ್ಲಾಸ್ಟಿಕ್ ಮಾತ್ರ ಬಳಸಬಾರ್ದು. ನೋಡಿರಿ, ಈಗ ನಾನಾ ರೋಗಗಳು ಪ್ಲಾಸ್ಟಿಕ್ಕಿಂದ ಹರಡ್ತಾವು. ಹಾಗಾಗಿ ನಾವು ಕೇರ್ಫುಲ್ಲಾಗಿ ಇರಬೇಕಲ್ಲ. ಹಾಗಾಗಿ ಎಲ್ಲ ಪ್ಲೇಟಿಗೂ ಇಡ್ಲಿನ ಹಾಕೋ, ಇದು ಇಡ್ಲಿ ಹಿಟ್ಟು, ಇಡ್ಲಿ ಬ್ಯಾಟರ್ನನ್ನು ಹಾಕ್ಕೊಳಕತ್ತೀನಿ. ಬೆಳಗ್ಗೆ ಬೆಳಗ್ಗೆ ಇಡ್ಲಿ, ಸಾಂಬಾರು ಮತ್ತು ಚಟ್ನಿನ ರೆಡಿ ಮಾಡಕತ್ತೀನಿ ನೋಡ್ರಿ ಇವತ್ತು. ಚಂದ ಬಂದಿತ್ತು ನೋಡ್ರಿ ಇಡ್ಲಿ ಮಾತ್ರ, ಮಸ್ತ್ ಸೂಪರಾಗಿ ಬಂದಿದ್ವು. ಈಗ ಅದ್ರ ಕೆಲಸ ಮುಗೀತು. ಈಗ ನೆಕ್ಸ್ಟ್ ಚಟ್ನಿನ ಮಾಡೋಕೆ ಕೊಬ್ಬರಿ ಹೆರ್ಚ್ಕೊಳಕತ್ತೀನಿ. ಹಸಿ ಕೊಬ್ಬರಿ ಇತ್ತು ಮನ್ಯಾಗ, ಹಸಿ ಕೊಬ್ಬರಿನ ಹೆರ್ಚಿ ರೆಡಿ ಮಾಡಕತ್ತೀನಿ ನೋಡ್ರಿ. ನಮ್ಮದು 4 ಪ್ಲೇಟಿಂದ ಐತೆ ಅದು ಇಡ್ಲಿ ಪಾತ್ರೆ, ಹಾಗಾಗಿ 4ರಂತೆ 16 ಇಡ್ಲಿ ಆಗ್ತಾವು. ಈಗ ಕೊಬ್ಬರಿನ ಹರ್ದಾಯ್ತು. ಆ ನಂತರ ಅಲ್ಲಿ ಬ್ಯಾಳೆ ಸಹಿತ ಇಟ್ಟಿನಿ ಸಾಂಬಾರು ಮಾಡೋಕೆ. ನೆಕ್ಸ್ಟು ಬ್ಯಾಳೆದು ತೆಗೆದು ಚಹಾ ಮಾಡೋಕೆ ಇಟ್ಟಿದ್ದೆ. ನಿಖಿಲ್ ಬಂದ ತಕ್ಷಣ ಚಹಾ, ಬಿಸ್ಕಿಟು ಬ್ರೆಡ್ ಇದ್ರೆ ಚಹಾ ಕೇಳ್ತಾನೆ, ಇಲ್ಲಾಂದ್ರೆ ಕಾಫಿ ಮಾಡಿಕೊಡು ಅಂತಾನವ. ಹಾಗಾಗಿ ಬಂದು ನೋಡ್ರಿ, ಟ್ಯೂಷನಿಂದ ಬಂದ ನಿಖಿಲ್. ಹಾಗಾಗಿ ಅವನಿಗೆ ಮತ್ತು ಅವ್ರ ಅಪ್ಪಾಜಿಗೆ ಟೀ ಹಾಕಿ ಕೊಡಾಕತ್ತೀನಿ. ಚಹಾ ಸಹಿತ ಕುಡಿಯೋದಾಗಲ್ಲ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ನಮಗೆ ಅಷ್ಟು ಆಟ. ಬೆಳಗ್ಗೆ ಕೂತ್ಕೊಂಡು ಚಹಾ ಕುಡಿಯೋಕೆ ಸಹಿತ ಆಗಂಗಿಲ್ಲ. ಯಾಕಂದ್ರೆ ಲೇಟಾಗಿ ಮಲ್ಕೊತೀವಿ ಮತ್ತು ಲೇಟಾಗಿ ಎದ್ದು ಬಿಡ್ತೀವಿ. ಹಾಗಾಗಿ ಈಗ ನೋಡಿರಿ, ನಾನು ಶೇಂಗಾ ಕಾಳು, ಹುರಿದ ಶೇಂಗಾ ಕಾಳು, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಪುಟಾಣಿ ಒಂದು ಮಿಸ್ ಮಾಡಿದ್ದೆ, ಅವ್ನು ಸ್ವಲ್ಪ ಹಾಕ್ಕೊಂಡು ರೆಡಿ ಮಾಡಿ ಚಟ್ನಿ ಮಾಡ್ಬೇಕಂತ ಇಟ್ಕೊಂಡೀನಿ ಸೈಡ್ಗೆ. ಈಗ ಸ್ವಲ್ಪ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಸಾಂಬಾರು ಮಾಡಾಕತ್ತೀನಿ. ಬ್ಯಾಳೆ ಎಲ್ಲ ಕುದ್ದಿತ್ತು. ಬ್ಯಾಳೆಗೆ ಸೊಪ್ಪು ಇದ್ದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಟೊಮ್ಯಾಟೊ, ಕೊತ್ತಂಬರಿ, ಆನಂತರ ಒಂದೆರಡು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕ್ಕೊಂಡು ಸ್ವಲ್ಪ ತರಕಾರಿ ಇತ್ತು, ಆಲೂಗಡ್ಡೆ, ಸ್ವಲ್ಪ ಒಂದು ಈರುಳ್ಳಿ ಈ ಥರ ಹಾಕ್ಕೊಂಡು ಕುದಿಸಿ ಇಟ್ಕೊಂಡೀನಿ ಬ್ಯಾಳೆನ. ಈಗ ಅದನ್ನು ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆನ ಹಾಕೋನು. ಬಾಕ್ಸಿಗೆ ಕಳಿಸಿದ್ರೆ ಚಟ್ನಿ ಕೆಟ್ಟು ಬಿಡುತ್ತೆ, ಹಾಗಾಗಿ ಚಟ್ನಿ ಕೆಡುತ್ತೆ ಅನ್ನಕ ಸಾಂಬಾರು ಕಳಿಸ್ಬೇಕಾಗತ್ತೆ. ಹಂಗಾಗಿ ಫಸ್ಟ್ ಸಾಂಬಾರು ಮಾಡ್ತೀನಿ. ಚಟ್ನಿ ಏನು ಜಾಸ್ತಿ ಕೇಳಲ್ಲ ಮನ್ಯಾಗ. ನಿಖಿಲ್ ಅಂತೂ ಚಟ್ನಿ ಜಾಸ್ತಿ ತಿನ್ನಂಗಿಲ್ಲ, ಅವ ಸಾಂಬಾರು ಬೇಕೇ ಬೇಕು ಅವಂಗೆ. ಹಾಗಾಗಿ ಬಾಕ್ಸಿಗೆ ಬೇಕಾಗುತ್ತೆ ಅಂಥೇಳಿ ಸಾಂಬಾರು ಫಸ್ಟ್ ರೆಡಿ ಮಾಡಕತ್ತೀನಿ ನೋಡ್ರಿ. ನನಗೆ ಚಟ್ನಿ ಬೇಕು, ಚಟ್ನಿ ಇಲ್ಲದೆ ನನಗೆ ಇಡ್ಲಿ ಹೋಗಂಗಿಲ್ಲ. ಚಟ್ನಿ, ಸಾಂಬಾರು, ಇಡ್ಲಿ ಮೂರು ಬೇಕೇ ಬೇಕು. ಇಡ್ಲಿ ಜೊತೆಗೆ ಸಾಂಬಾರು ಚಟ್ನಿ ಬೇಕೇ ಬೇಕು. ಹಾಗಾಗಿ ಚಟ್ನಿ ನಾನು ಕೊನೆಯಲ್ಲಿ ಆದರೂ ಅವರು ತಿಂದು ಹೋಗಲಿಲ್ಲ ಅಂದ್ರೆ ನಾನು ಕೊನೆಗೆ ಆದರೂ ಮಾಡ್ಕೊಂಡಿರ್ತೀನಿ ಸ್ವಲ್ಪ ಸ್ವಲ್ಪ ಚಟ್ನಿನ. ಈಗ ನೋಡಿರಿ, ಸಾಂಬಾರು ರೆಡಿ ಮಾಡ್ಕೊಳಕತ್ತೀನಿ. ಸಾಂಬಾರಿಗೆ ಸ್ವಲ್ಪ ಖಾರ, ಅರ್ಶಿನ ಪುಡಿ ಎಲ್ಲ ಹಾಕ್ಕೊಂಡು ಅದಕ್ಕೆ MTR masala ಇದ್ರನ ಚಂದ ರುಚಿ ಆಗುತ್ತೆ ನೋಡ್ರಿ, ಟೇಸ್ಟ್ ಆಗುತ್ತೆ. MTR sambar masala ಅದಿದ್ರನ ಟೇಸ್ಟ್ ಇಡ್ಲಿ ಸಾಂಬಾರು. ಹಾಗಾಗಿ ನಾನು ಅದನ್ನು ಹಾಕ್ಕೊಂಡು ಪಲಾವ್ಗೆ ಮಾತ್ರ ಕಾಟ್ವಾ ಮಸಾಲೆ ಮತ್ತು MTR ಮಸಾಲೆ ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ. ಜಾಸ್ತಿ ಮಾತ್ರ ಕಾಟ್ವಾ ಮಸಾಲೆನ ಜಾಸ್ತಿ ಹಾಕೋದು, ಇನ್ನು ಸ್ವಲ್ಪ ಹಾಕಿರ್ತೀನಿ. ಈಗ ನೋಡಿರಿ, ಇಡ್ಲಿ, ಮಲ್ಲಿಗೆ ಇಡ್ಲಿ, ಚೆನ್ನಾಗಿ ಅರಳಿರುವಂತಹ ಇಡ್ಲಿಗಳು ರೆಡಿ ಆದವು. ಈಗ ಅವ್ರಿಗೆ ಸ್ವಲ್ಪ ತಿನ್ನಾಕ ಕೊಟ್ಟು ಮತ್ತು ಬಾಕ್ಸ್ ಕಟ್ಟಿ ಅವ್ರನ್ನ ಕಳ್ಸೋದ್ರಾಗ ಬ್ಯುಸಿ ಆದೆ ನಾನು. ಹಂಗಾಗಿ ಇಷ್ಟಿತ್ತು ನೋಡ್ರಿ ಇವತ್ತು ಬೆಳಗಿನ ಕೆಲಸ ಇಷ್ಟಿರುತ್ತೆ ನಂದು. ಅವ್ರು ಹೋಗಿಂದ ಆರಾಮ್ ಸೋಫಾದ ಮೇಲೆ ಕೂತ್ಕೊಂಡು ಚಹಾ ಕುಡಿಬೇಕು ನಾವು. ಟೈಮ ಸಿಗಲ್ಲ ಚಹಾ ಕುಡಿಯೋಕೆ ಸಹಿತ. ಅವಸರ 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 ಆಗುತ್ತೆ, ಇಬ್ಬರನ್ನು ಕಳಿಸ್ಬೇಕಲ್ಲ. ಹಾಗಾಗಿ ಇಷ್ಟಂತೂ ಇತ್ತು ನಮ್ಮ ಬೆಳಗಿನ ಕೆಲಸ.